ಬೆಂಗಳೂರಿನ ಇನ್ಫೆಂಟ್ರಿ ರಸ್ತೆಯ ಸಫಿನಾ ಪ್ಲಾಜಾದಲ್ಲಿ ಇಂದಿನಿಂದ ಮಾರ್ಚ್ 3ರವರೆಗೆ ತರಂಗ ಮೇಳ ಆಯೋಜನೆ ಮಾಡಲಾಗಿದೆ. nabard ಕರ್ನಾಟಕ ಪ್ರಾದೇಶಿಕ ಕಚೇರಿಯು 3 ದಿನಗಳ ಮೇಳ ಆಯೋಜಿಸಿದೆ. Doctor Shalini Rajneesh, T Ramesh, doctor Diwakar Hegde, M Bhaskar Chakravarthy ಮತ್ತು ONDC SFAಸಿಯ ಪ್ರತಿನಿಧಿಗಳು ಕೂಡ ಭಾಗಿಯಾಗಿದ್ದರು. ಇನ್ನು ಇಲ್ಲಿ 42 ಮಳಿಗೆಗಳಿದ್ದು ಸಿರಿಧಾನ್ಯಗಳ ಉತ್ಪನ್ನಗಳು, ಕಸೂತಿ ನೇಯ್ಗಳು, ಇನ್ನು ಚನ್ನಪಟ್ಟಣದ ಆಟಿಕೆಗಳು ಮುಂತಾದ ವೈವಿಧ್ಯಮಯ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮಾಡಲಾಗ್ತಾ ಇದೆ. ಮಾರ್ಚ್ 3ರವರೆಗೆ ಬೆಳಗ್ಗೆ 11ರಿಂದ ರಾತ್ರಿ 9ರವರೆಗೆ ಈ ಮೇಳ ಇರುತ್ತೆ. ಸಾರ್ವಜನಿಕರು ಕೂಡ ಅವರ ವೀಕ್ಷಣೆಗೆ ಕೂಡ ಅವಕಾಶ ಇರುತ್ತೆ. ಇನ್ನು Open Network for Digital Commerce ಮತ್ತು ಸ್ಮಾಲ್ ಫಾರ್ಮರ್ಸಿ ಅಗ್ರಿ ಇನ್ನು ಬಿಸ್ನೆಸ್ ಕನ್ಸಾರ್ಷಿಯಂನ ಸಹಭಾಗಿತ್ವದಲ್ಲಿ ಈ ಮೇಳ ನಡೀತಾ ಇದೆ. ಬೆಂಗಳೂರಿನ ಇನ್ಫೆಂಟ್ರಿ ರಸ್ತೆಯ ಸಫಿನಾ ಪ್ಲಾಜಾದಲ್ಲಿ ಇಂದಿನಿಂದ ಅಂದರೆ 3ರ ತನಕ ಮಾರ್ಚ್ 3ರವರೆಗೆ ತರಂಗ ಮೇಳ ಆಯೋಜಿಸಲಾಗಿದೆ.